ಭೂಮಿಕಾ, ಅಂಗಡಿಗೆ ಏನು ತರಕ್ ಹೋಗಿದ್ದೆವ? ಸಕ್ಕರೆ ಎಷ್ಟು ತಂದ್ಯಾವ? 10 ರೂಪಾಯಿದು. ನಿಂಗಪ್ಪ, ಅಂಗಡಿಗೆ ಏನು ತೊಗೊಂಬಂದೆಪ್ಪ? ಅಂಗಡಿಗೆ ರೊಕ್ಕ ಎಷ್ಟು ತೊಗೊಂಡು ಹೋದೆವ? 10 ರೂಪಾಯಿ. ಭಾಗ್ಯ, ಅಂಗಡಿಗೆ ಹೋಗಿ ನೀ ಏನು ತೊಗೊಂಬಂದೆವ? ಅಂಗಡಿಗೆ ಹೋಗಿ ನೀ ಏನು ತೊಗೊಂಬಂದೆಪ್ಪ? ಅಂಗಡಿಗೆ ಹೋಗಿ ಏನು ತೊಗೊಂಬಂದೆಪ್ಪ? ಬಿಸ್ಕೊಟ್ಟು. ಬಿಸ್ಕೊಟ್ಟು ರೊಕ್ಕ ಎಷ್ಟು ಕೊಟ್ರಪ್ಪ ರೊಕ್ಕ? ಬಿಸ್ಕೊಟ್ಟಿಗೆ ನೀ ಏನು ತೊಗೊಂಡೋಗಿದ್ ರೊಕ್ಕ? ಅಪೂರ್ವ, ನೀ ಏನು ತೊಗೊಂಬಂದು ಹೇಳವ? ಬೆಲ್ಲ. ಬೆಲ್ಲ ತರಬೇಕಾದ್ರ ರೊಕ್ಕ ಎಷ್ಟು ಕೊಟ್ರವ ನಿನ್ಗ? 20 ರೂಪಾಯಿ. 20 ರೂಪಾಯಿಗೆ ಎಷ್ಟು ಬಂತು? 20 ರೂಪಾಯಿಗೆ 20 ರೂಪಾಯಿ ಬರ್ತದಾ? ಬೆಲ್ಲ ಎಷ್ಟು ಬಂತು? ಅರ್ಧ ಕೆಜಿ. ಭೂಮಿಕಾ, ನೀ ಏನು ತೊಗೊಂಬಂದೆವ ಅಂಗಡಿಗೆ ಹೋಗಿ? ಭೂಮಿಕಾ, ನೀ ಏನು ತೊಗೊಂಬಂದಿ? ಮಂಡಾಳ. ಮಂಡಾಳ ತರಬೇಕಾದ್ರ ರೊಕ್ಕ ಎಷ್ಟು ಇದಾವ? 100 ರೂಪಾಯಿ ಒಯ್ದಿದ್ದೆ. 100 ರೂಪಾಯಿದಾಗ ನಿನಗೆ ಒಳ್ಳೆ ಎಷ್ಟು ಕೊಟ್ರವ? ನೀ ಎಷ್ಟು ಸೇರು ಮಂಡಾಳ ತೊಗೊಂಬಂದಿ? 2 ಸೇರು. 2 ಸೇರು ಮಂಡಳಕ್ಕೆ ರೊಕ್ಕ ಮುರ್ಕೊಂಡ್ಮೇಲ ನಿನಗೆ ಎಷ್ಟು ಕೊಟ್ಟರು? 60 ಕೊಟ್ರ, 80 ಕೊಟ್ರ? 60 ಕೊಟ್ರ. ಮಂಡಳ ಎಷ್ಟು ಸೇರು ತಂದಿ? 2 ಸೇರು ತಂದ್ರ 80 ಬರ್ತಾವ ಒಳ್ಳಿ. ಎಷ್ಟು ಬರ್ತಾವ? ಶ್ವೇತಾ, ನೀ ಏನು ತೊಗೊಂಬಂದೇವ ಅಂಗಡಿಗೆ ಹೋಗಿ? ಏಯ್, ಕುರ್ಕುರ್ಯಾ? ಕುರ್ಕುರಿ ತರಬೇಕಾದ್ರ ರೊಕ್ಕ ಎಷ್ಟಿತ್ತು? ಎಷ್ಟು? 4 ರೂಪಾಯಾ? 4 ರೂಪಾಯಿ ಕುರ್ಕುರಿ ಬರ್ತಾವ? 5 ರೂಪಾಯಿಗೆ ಒಂದು ಪ್ಯಾಕೆಟ್ ಬರ್ತದ. ರೂಪಾಯಿಗೆ ಒಂದಿದ್ದು ಅದಾವಿಲ್ಲ? ರಾಹುಲ್, ನೀ ಏನು ತೊಗೊಂಬಂದೆಪ್ಪ ಅಂಗಡಿಗೆ ಹೋಗಿ? ಸಾಬಾನ. ಸಾಬಾನಕ್ಕ ರೊಕ್ಕ ಎಷ್ಟು ಒಯ್ದೆಪ್ಪ? 20 ರೂಪಾಯಿ. ಸಾಬಾನ ಎಷ್ಟು ತೊಗೊಂಬಂದೆಪ್ಪ? 2. ಎರಡು ಎರಡು ಸಾಬಾನಕ್ಕಂದ್ರ ಎಷ್ಟೆಷ್ಟು ಬಿತ್ತು? ಹಾಂ, ಎರಡು ಸಾಬಾನಕ್ಕೆ ಎಷ್ಟು ಬಿತ್ತು? 10 10 ಬಿತ್ತಾ? ಆಂಜನೇಯ, ನೀ ಏನು ತೊಗೊಂಬಂದೆಪ್ಪ? ಕುರ್ಕುರಿ. ಕುರ್ಕುರಿ ತರಬೇಕಾದ್ರ ರೊಕ್ಕ ಎಷ್ಟು ಒಯ್ದೆಪ್ಪ? ನೀ ಕರೆಕ್ಟ್ ರೊಕ್ಕ ಎಷ್ಟು ಒಯ್ದು ಹೇಳಪ್ಪ. ಏನು ತೊಗೊಂಬಂದಿ?
ಅಂಗಡಿಗೆ ಹೋಗಿ ಕುರ್ಕುರಿ. ರೊಕ್ಕ ಎಷ್ಟು ಕೊಟ್ಟಿದ್ರು ನಿನ್ಗ? 1 ರೂಪಾಯ? 1 ರೂಪಾಯಿ ಕುರ್ಕುರಿ ತಂದ್ರಿ ನೀವು? ನಿಂಗಪ್ಪ, ನೀ ಎಲ್ಲಿಗೆ ಹೋಗಿದ್ದೆಪ್ಪ ರೊಕ್ಕ ತಗೊಂಡು? ಅಂಗಡಿ. ಏನು ತೊಗೊಂಬಂದಪ್ಪ?